Hello friends, welcome back to my YouTube channel Rasu vlogs Kannada. ಇದಾಗಿದೆ ಸ್ಯಾಟರ್ಡೆ ಲಾಗು. ಇದು ಬಂದು ಅಪ್ಪು ಸರ್ ಬರ್ಡೇಗೋಸ್ಕರನೇ ಅಂದ್ಬಿಟ್ಟು ಲಾಗ್ನ ಮಾಡ್ತಿದ್ದೀನಿ. ಪ್ಲೀಸ್ ನನ್ನ ಲಾಗ್ನ ಕಂಪ್ಲೀಟಾಗಿ ನೋಡಿ ಸಪೋರ್ಟ್ ಮಾಡಿ.
ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡ್ತಿದ್ದೀರಾ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಫುಲ್ ವಿಡಿಯೋ ನೋಡಿ. ಇದು ನಾನು ಆಲ್ರೆಡಿ ಹೇಳ್ದಂಗೆ ಸ್ಯಾಟರ್ಡೆ ಲಾಗ್ ಸ್ಟಾರ್ಟ್ ಮಾಡಿದ್ದು. ನಾನು ಮತ್ತು ನನ್ನ ಮಗ ಮತ್ತು ನನ್ನ ಫ್ರೆಂಡ್ ಮತ್ತು ಅವ್ರ ಮಕ್ಕಳು ಆಲ್ಮೋಸ್ಟ್ ಗೌರ್ಮೆಂಟ್ ಬಸ್ಸಲ್ಲೇ ರಾಜ್ಕುಮಾರ್ ಸಮಾಧಿ ಹತ್ರ ಹೋಗ್ತಿದ್ದೀವಿ, ನೋಡ್ತಿರ್ಬೋದು. ಬಟ್ ಏನಂದರೆ ನಾವು ಹೋಗ್ತಿದ್ದೆ ಮಧ್ಯಾಹ್ನ ಆಗಿತ್ತು, ಹಾಗಾಗಿ ನೀಟಾಗಿ ವೀಡಿಯೋಸ್ ಕೂಡ ಮಾಡೋಕ್ಕಾಗಿಲ್ಲ. ನೋಡ್ತಿರ್ಬೋದು ಹೇಗಿದೆ ಅಂತ ಈ ಪ್ಲೇಸು. ನಾವು ಹೋಗ್ತಿದ್ದಂಗೆ ಇಲ್ಲೊಂದಷ್ಟು ಅಂಗಡಿ ಮುಂಗಟ್ಟುಗಳಿದೆ. ನಾವು ಹೋಗ್ದಾಗ್ಲೇ ನನ್ನ ಮಕ್ಳುಗಳು ಅವ್ರ ಮಕ್ಳುಗಳು ಸ್ಟಾರ್ಟ್ ಮಾಡಿಕೊಂಡ್ರು, ಅದು ತಗೊಡು ಇದು ತಗೊಡು ಅಂತ. ಕೊನೆಗೆ ಒಂದು ಐಸ್ ಕ್ರೀಮ್ ಅಂಗಡಿ ಹತ್ರ ಬಂದು ನೋಡಿ ನನ್ನ ಮಗ ಐಸ್ ಕ್ರೀಮ್ ತಗೊಳ್ತಾ ನಿಂತಿದ್ದಾನೆ. ಈ ಮಕ್ಕಳು ಕರ್ಕೊಂಡೋದ್ರೆ ಇದೇ ಪ್ರಾಬ್ಲಮ್ ರೀ, ಅದು ತಗೊಡಿ ಇದು ತಗೊಡಿ, ಏನು ಕೂಡ ನೀಟಾಗಿ ನೋಡಿಕೊಂಡು ಬರೋದಕ್ಕೆ ಬಿಡಲ್ಲ. ಸೊ ನೀವೇನಾದ್ರೂ ಎಂಜಾಯ್ ಮಾಡ್ಬೇಕಂತಲೇ ಹೋಗ್ಬೇಕಂತ ಇದ್ದರೆ ಮಕ್ಕಳನ್ನ ಎಲ್ಲಿ ಕರ್ಕೋಗ್ಬೇಕು ಅಲ್ಲಿ ಕರ್ಕೊಂಡೋಗಿ, ಬಿಸಿಲಲ್ಲೆಲ್ಲ ಕರ್ಕೊಂಡು ಹೋಗ್ಬೇಡಿ. ನಮ್ಮ ಥರ ನಾವು ಬಿಸಿಲಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಮೊದಲೇ ಅವ್ನಿಗೆ ಹುಷಾರಿರಲಿಲ್ಲ, ಇಲ್ಲೂ ಕೂಡ ಹುಷಾರು ತಪ್ಪಿದ, ಇಲ್ಲಿಂದ ಬಂದಾಗ್ಲೂ ಹುಷಾರು ತಪ್ಪಿದ. ಸೊ ಹಾಗಾಗಿ ಸ್ವಲ್ಪ ಬಿಸಿಲಲ್ಲಿ ಕರ್ಕೊಂಡು ಹೋಗೋದನ್ನು ಅವಾಯ್ಡ್ ಮಾಡಿ. ಓಕೆ, ಇದೆಲ್ಲ ತಿಂದು ಎಲ್ಲ ಮುಗೀತು. ಇವಾಗ ನೋಡಿ ನಾವು ಎಂಟ್ರೆನ್ಸಲ್ಲಿದ್ದೀವಿ, ರಾಜ್ಕುಮಾರ್ ಸಮಾಧಿ ಅವರ ಎಂಟ್ರೆನ್ಸಲ್ಲಿ. ಮುಂದೆಗಡೆ ಒಂದಷ್ಟು ಗಿರ್ಗಿಟ್ಲೆ ಅದು ಇದು ಎಲ್ಲ ನಿಂತಿತ್ತು. ಮತ್ತು ನನ್ನ ಮಗ ಸ್ಟಾರ್ಟ್ ಮಾಡ್ಕೊಂಡ ತಗೊಡು ತಗೊಡು ಅಂತ. ಓಕೆ ಅಂದ್ಬಿಟ್ಟು ಇಲ್ಲೊಂದೆರಡು ರೋಸ್ನ ಕೈಲಿ ತಗೊಂಡು ನೆಕ್ಸ್ಟು ಅಪ್ಪು ಬಾಸ್ನ ನೋಡ್ಬೇಕನ್ಬಿಟ್ಟು ಒಳಗಡೆ ಹೊರಟು. ನೋಡಿ ನಮ್ಮ ಕಂಠೀರವ ಸ್ಟುಡಿಯೋ ಎಷ್ಟು ಚೆನ್ನಾಗಿದೆ ಅಂದರೆ ಫುಲ್ಲು ಗ್ರೀನರಿ ಇರುತ್ತೆ. ಅಂದರೆ ಬಿಸ್ ಹೊರಗಡೆ ಅಷ್ಟೊಂದು ಬಿಸಿಲಿದ್ರು ಒಳಗಡೆ ಬಂತಿದ್ದಂಗೆ ಒಂಥರ ತಂಪಾಗಿತ್ತು. ನಾವಿಲ್ಲಿ ಹೋಗ್ತಿದ್ದಂಗೆ ನೋಡ್ತಿರ್ಬೋದು, ಬಲ್ಗಡೆ ರಾಜ್ಕುಮಾರ್ ಸಮಾಧಿ ಇದೆ. ಇಲ್ಲಿ ಒಂದು ಇಲ್ಲಿ ಒಂದು ರಾಜ್ಕುಮಾರ್ ಸ್ಟ್ಯಾಚ್ಯೂ ಇದೆ, ನೋಡ್ತಿರ್ಬೋದು. ಮತ್ತು ನಾವು ಸ್ಯಾಟರ್ಡೆ ಹೋಗಿದ್ರು ಕೂಡ ತುಂಬ ಜನ ಅವತ್ತು ಕೂಡ ಬಂದಿದ್ದರು. ಯಾಕೆಂದರೆ ಅಂದರೆ ಹದಿನೇಳನೇ ತಾರೀಕು ರಶ್ ಇದೆ ಅನ್ನೋ ಒಂದು ರೀಸನ್ಗೋಸ್ಕರ ಇರ್ಬೋದು. ಮತ್ತು ಇಲ್ಲಿ ಒಂದು ಬಂದರೆ ಒಂದು ಆಡಿಟೋರಿಯಂ ಥರ ಇದೆ. ಮತ್ತು ನೋಡಿ ಡ್ಯಾನ್ಸು ಪರ್ಫಾರ್ಮೆನ್ಸ್ಗೆಲ್ಲ ಒಂದು ಸ್ಟೇಜ್ ಇದೆ. ಇಲ್ಲಿ ಜನಗಳೆಲ್ಲ ಆರಾಮಾಗಿ ಕುತ್ಕೋಬಹುದು. ಈ ರೀತಿಯಾದಂಥ ಒಂದು ಪ್ಲೇಸ್ ಇತ್ತು. ಮತ್ತು ನೋಡಿ ಮಕ್ಕಳಂದರೆ ಗೊತ್ತಲ್ಲ, ನನ್ನ ಮಗ ಮಾಮೂಲು ರೋಡಲ್ಲಿ ನಡ್ಕೊಂಡು ಬಾ ಅಂದರೆ ಹೋಗಿ ಹೋಗಿ ಇಲ್ಲಿ ಮೇಲ್ಗಡೆ ಕಾಂಪೌಂಡ್ ಮೇಲೆ ನಡ್ಕೊಂಡು ಬರ್ತಿದ್ದಾನೆ. ಇವ್ರುಗಳನ್ನ ಸಂಭಾಳಿಸ್ಕೊಂಡು ನಾವು ಕರ್ಕೊಂಡು ಹೋಗೋ ಅಷ್ಟರಲ್ಲಿ ನಮಗೆ ಸುಸ್ತಾಗ್ಬಿಡ್ತಿತ್ತು ಅಷ್ಟೆ. ಇಲ್ಲಿ ಏನೋ ಒಂದು ಪ್ರಾಣಿ, ಅಂಟೆಗುದ್ದನೋ ಆ ಪ್ರಾಣಿನೋ ಗೊತ್ತಿಲ್ಲ, ಅಲ್ಲಿ ಹೋಗ್ತಿತ್ತು. ಅದು ನೋಡಿ ಹಾವು ಹಾವು ಅಂತ ಅಂದ್ಕೊಂಡು ಮತ್ತೆ ಸ್ಟಾರ್ಟ್ ಮಾಡ್ದ. ಮತ್ತೆ ಎಲ್ಲ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ನಮ್ಮ ಬಾಸ್ ಅಪ್ಪು ಅವ್ರದ್ದು ಸಮಾಧಿ ಬ ಬಂತು. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ, ಒಳ್ಳೆ ಮಂಟಪದ ರೀತಿಲಿ ರೆಡಿ ಮಾಡಿದ್ದಾರೆ. ಇದನ್ನು ಡೆಕೋರೇಷನ್ ಎಲ್ಲ ಮಾಡ್ತಿರೋದು Shri Sai tours and travels ಅವರಂತೆ. ತುಂಬ ಚೆನ್ನಾಗಿ ರೆಡಿ ಮಾಡ್ತಿದ್ದಾರೆ. I hope ಹದಿನೇಳನೇ ತಾರೀಕು ಒಳಗಡೆ ಈ ಒಂದು ಸ್ಥಳ ಏನಿದೆ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾವು ಹೋದಾಗ್ಲೇ ಇದು ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ನನಗಂತೂ ತುಂಬ ಇಷ್ಟ ಆಯಿತು ಈ ಥರ ಡೆಕೋರೇಷನ್ನು. ನಿಮಗೂ ಇಷ್ಟ ಆದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನನಗಂತೂ ಅಪ್ಪು ಬಾಸ್ ಅಂದರೆ ನನ್ನ ಚೈಲ್ಡ್ಹುಡ್ಡಿಂದನೂ ತುಂಬ ಇಷ್ಟ. ಅವ್ರ ಅಪ್ಪು ಫಿಲ್ಮ್ ಇರ್ಬೋದು, ಹಬ್ಬಿ ಫಿಲ್ಮ್ ಇರ್ಬೋದು, ಮತ್ತು ಆಕಾಸು, ಮಿಲನ, ಪ್ರತಿಯೊಂದು ಫಿಲ್ಮಲ್ಲೂ ಒಂದೊಂದು ಮೆಸೇಜ್ ಇದೆ, ಓಕೆನಾ? ಅದಕ್ಕೋಸ್ಕರನೇ ನನಗೆ ಅಪ್ಪು ಬಾಸ್ ಮತ್ತು ಅವ್ರ ಫಿಲ್ಮ್ಸ್ ಅಂದರೆ ನನಗೆ ತುಂಬ ಇಷ್ಟ. ಮತ್ತು ಅವ್ರ ಡ್ಯಾನ್ಸ್ ಸ್ಟೆಪ್ಸ್ ಅಂತೂ ನನಗೆ ತುಂಬ ಅಂದರೆ ತುಂಬ ಇಷ್ಟ. ಬಟ್ ನನಗೆ ಡ್ಯಾನ್ಸ್ ಬರಲ್ಲ. ಬಟ್ ನನ್ನ ಮಗನೂ ಸ್ವಲ್ಪ ಆಲ್ಮೋಸ್ಟು ಎಲ್ಲರೂ ಅಪ್ಪು ಥರ ಇದ್ದಾರೆ ಅಂದ್ಬಿಟ್ಟು ಅಪ್ಪು ಅಪ್ಪು ಅಂತ ಕರೀತಾರೆ. ಯಾಕೆಂದರೆ ಅವ್ನು ಸ್ವಲ್ಪ ಇರೋದು ಕಲರ್ ಟೋನ್ ಬಂದು ಅಪ್ಪು ಬಾಸ್ ಅವ್ರ ಥರನೇ ಅಲ್ವಾ, ಹಾಗಾಗಿ ಅಪ್ಪು ಅಪ್ಪು ಅಂತಾರೆ. ಓಕೆ, ಆವಾಗ ನನಗೆ ಒಂದು ಸ್ವಲ್ಪ feel free feel free like proud free feel ಆಗುತ್ತೆ ನೋಡಿ. ಅದಾದಮೇಲೆ ಬಂದು ನಮ್ಮ ಪಾರ್ವತಮ್ಮ ರಾಜ್ಕುಮಾರ್ ಅವ್ರದ್ದು ಸಮಾಧಿ ಬಂತು. ಬಟ್ ಅದೇ ಬಿಸಿಲಿದ್ದದ್ರಿಂದ ನೀಟಾಗಿ ಅವ್ರ ಮುಖ ಕಾಣಿಸ್ತಿರ್ಲಿಲ್ಲ. ಬಟ್ ಆದರೂ ನಗ್ನಗ್ತಾ ಅವ್ರ ಮೂಗುತಿ, ಅವ್ರ ಬಟ್ಟು ಎಲ್ಲ ಮಾರ್ವಲಸ್ ಆಗಿತ್ತು. ಮತ್ತು ಅದಾದಮೇಲೆ ಬಂದು ನಮ್ಮ ನಟ ಸಾರ್ಮ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಅವರ ಸಮಾಧಿ ಸಿಕ್ತು. ನೋಡ್ತಿರ್ಬೋದು ಅಪ್ಪಾಜಿಯವ್ರ ಸಮಾಧಿನೂ ಇಲ್ಲೇ ಇದೆ. ಅದಾದ ನಂತರ ಇಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವ್ರದಷ್ಟು ಒಂದು ಫೋಟೋಗಳಿತ್ತು, ಮತ್ತು ಅವ್ರ ಫಿಲ್ಮ್ಸ್ ಎಲ್ಲ ಯಾವ್ಯಾವ ಫಿಲ್ಮ್ಸಲ್ಲಿ ಮಾಡಿದ್ದಾರೆ ಅನ್ನೋದು ಒಂದು ಫಲಕಗಳು ಅಲ್ಲೂ ಇತ್ತು. ಅದಾದ ನಂತರ ಮತ್ತೆ ನನ್ನ ಮಗ ಬಿಡಬೇಕಲ್ಲ, ಏನಾದರೂ ಒಂದು ತಗೋಬೇಕಂದ್ಬಿಟ್ಟು ಇಲ್ಲಿ ಏನೋ ವೈಪ್ ಮಾಡಿ ಬರೆಯುವಂಥ ಒಂದು ಸ್ಲೇಟ್ಸ್ ತಗೊಂಡ. ಇದೆಲ್ಲ ಆದಮೇಲೆ ನಮ್ಮ ಮಂಡ್ಯದ ಗಂಡು ಮುತ್ತಿನ ಚೆಂಡು ಅಂಬರೀಷ್ ಅಣ್ಣನ ನೋಡದೇ ಇದ್ದರೆ ಹೆಂಗಿರುತ್ತೆ ಅಂದ್ಬಿಟ್ಟು ನಮ್ಮ ಅಂಬರೀಷ್ ಅಣ್ಣ ಅವ್ರ ಸಮಾಧಿ ಹತ್ರನೂ ಬಂದೆ. ಇಲ್ಲಿ ಎಂಟ್ರೆನ್ಸಲ್ಲಿ ಏನೋ ಶಾಸ್ತ್ರ ಎಲ್ಲ ಕೇಳ್ತಿದ್ರು. ಮತ್ತೆ ನೋಡ್ತಿರ್ಬೋದು ನಮ್ಮ ಆದ್ಯ ಬೇಬಿ ಐಸ್ ಕ್ರೀಮ್ ತಿನ್ಕೊಂಡು ಬಾಯಿ ಹತ್ರ ಎಲ್ಲ ಮಾಡಿಕೊಂಡು ಒಳ್ಳೆ ಲಿಟಲ್ ಆಂಜನೇಯ ಅಂಥರ ಕಾಣಿಸ್ತಿದ್ಲು ನನ್ನ ಕಣ್ಣಿಗಂತೂ. ನಿಮಗೂ ಹಾಗೆ ಕಾಣಿಸ್ತಿದ್ರೆ ಕಮೆಂಟ್ ಮಾಡಿ.
ಇದೆಲ್ಲ ಆದಮೇಲೆ ನಾವು ಎಂಟ್ರಿ ಕೊಟ್ಟು ನಮ್ಮ ಮಂಡ್ಯದ ಗಂಡು ಅಂಬರೀಷ್ ಅಣ್ಣ ಅವರ ಸಮಾಧಿ ನೋಡೋದಕ್ಕೆ. ಅಲ್ಲಿ ಎಂಟ್ರಿ ಆಗ್ತಿದ್ದಂಗೆ ನೋಡ್ತಿರ್ಬೋದು ಯಾವ ರೀತಿ ನಮ್ಮ ಅಂಬರೀಷ್ ಅಣ್ಣ ನಿಂತಿದ್ದಾರೆ ಅಂತ. ಆ ಸ್ಟ್ಯಾಚ್ಯೂ ನೋಡಿದ್ರೇ ಒಂದು ಗತ್ತು ಗಾಂಭೀರ್ಯ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಮತ್ತು ಇಲ್ಲಿ ಎಲ್ಲ ಏನು ಎಷ್ಟು ಗ್ರೀನರಿ ಮತ್ತು ಗಾರ್ಡನ್ ಎಲ್ಲ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದರು. ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ರು ಅಂದರೆ ಈ ಬಿಸಿಲಲ್ಲೂ ಈ ಸ್ಥಳದಲ್ಲಿ ತುಂಬ ತಂಪು ಅನಿಸ್ತಿತ್ತು. ಇದಾದಮೇಲೆ ಹೀಗೆ ಬಂದರೆ ನಮ್ಮ ಅಂಬರೀಷ್ ಅಣ್ಣ ಅವ್ರದ್ದು ಸಮಾಧಿಯ ಸ್ಥಳ ಈ ಈ ಸೈಡ್ ಇದೆ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಮತ್ತು ಇಲ್ಲಿ ಸ್ಟೆಪ್ಸ್ ಹತ್ಕೊಂಡು ಹೋಗ್ತಿದ್ದಂಗೆ ಹೋಗ್ತಿದ್ದಂಗೆನೆ ನಮ್ಮ ಅಂಬರೀಷ್ ಅಣ್ಣ ಅವ್ರದ್ದು ಸಮಾಧಿ ಸಿಗುತ್ತೆ. ಏನಂದರೆ ನಮ್ಮ ನೇಟಿವ್ನಲ್ಲೂ ಕೂಡ ಅಂಬರೀಷ್ಗೆ ಅಂದ್ಬಿಟ್ಟು ಒಂದು ದೇವಸ್ಥಾನ ಕಟ್ಟಿದ್ದಾರೆ. ಅಂದರೆ ಅವ್ರದ್ದು ತೀರೋದಾಗ ಅವ್ರದ್ದು ಮಣ್ಣು ಬರುತ್ತಲ್ಲ, ಮಣ್ಣಲ್ಲ ಅದು ಹಸ್ತಿದು ಒಂದು ಪಾರ್ಟ್ ಬರುತ್ತಲ್ಲ, ಅದನ್ನು ತಗೊಂಡು ಬಂದು, ಅಂದರೆ ಬೂದಿ ಬರುತ್ತಲ್ಲ, ಅದನ್ನು ತಗೊಂಡು ಬಂದು ಆ ಸ್ಥಳದಲ್ಲಿ ಹಾಕಿ ಒಂದು ದೇವಸ್ಥಾನ ನಿರ್ಮಿಸಿದ್ದಾರೆ.
ಶ್ರೀಹರ್ಷ, ಏನ್ ಮಾಡ್ತಾ ಇದ್ಯಾ?
ಆ ವಿಡಿಯೋನೂ ಕೂಡ ನಾನು ನೆಕ್ಸ್ಟು ಅಪ್ಲೋಡ್ ಮಾಡ್ತೀನಿ.
ಏನ್ಕೆ? ಯಾವ ಕಡ್ಡಿ ಎತ್ಕೊ ಬರ್ಲಿಲ್ರೆ ಹೇಳ್ತೀಯಾ?
ನಿಮ್ಗೇನಾದರೂ ಬೇಕಿದ್ದರೆ ಕಮೆಂಟ್ ಮಾಡಿ. ಓಕೆ, ಇದೆಲ್ಲ ಆಯಿತು. ನನ್ನ ಮಗ ಹೆಂಗೆ ಮಲಗಿದ್ದಾನೆ ಅಂತ ನೋಡ್ಬೋದು.
ಹಾ, ಹೇಳಿ ಇವಾಗ. ಹೇಳು, ಕಡ್ಡಿ ಕೊಟ್ನಲ್ಲ, ಏನ್ ಏನ್ ಮಾಡ್ತಿದ್ಯಾ?
ಮತ್ತು ಏನಾದರೂ ಕೇಳಿದ್ರೆ ಅವನ ಆನ್ಸರ್ಸು ಎಲ್ಲ ನನಗೆ ಫುಲ್ಲು ಏನಪ್ಪ ಈ ಪ್ಲೇಸ್ಗೆ ಬಂದು ಸ್ವಲ್ಪ ಜೋರಾಗ್ಬಿಟ್ಟಿದ್ದಾನೆ ಅಂತಲೂ ಅನಿಸ್ತು.
ಮಲಗಿದ್ದೀನಿ. ತಿಂತಾ ಇದೆಯಾ ಐಸ್ ಕ್ರೀಮ್ ಮತ್ತೆ?
ನಾನು ಅದು ಏನಿದೆ ಅವನು ಮಾತಾಡಿರೋದು ಕೂಡ ಹಾಕ್ತೀನಿ. ತುಂಬ ಚೆನ್ನಾಗಿ ಮಕ್ಕಳುಗಳು ಕೂಡ ಎಂಜಾಯ್ ಮಾಡ್ತಿದ್ರು. ಈ ಪಾರ್ಕ್ ಹತ್ರ ಯಾರೂ ಮಲಗಬಾರ್ದು ಅಂತ ಅವ್ರು ಹೇಳಿದರು, ಆದ್ರೂ ಇವ್ರುಗಳು ಮಲ್ಕೊಂಡು ಎಂಜಾಯ್ ಮಾಡ್ತಿದ್ರು. ಓಕೆ, ಅದಾದ ನಂತರ ನಾವು ಹೊರಗಡೆ ಬಂದು ಈ ರೀತಿ ಮೊಬೈಲ್ ಪೌಚ್ಗೆ ಇಲ್ಲ ಮೊಬೈಲ್ ಬ್ಯಾಗ್ಗೆ ಈ ರೀತಿ ಒಂದು ಸ್ಟಿಕ್ಕರ್ಸ್, ಅಂದರೆ ನಮ್ಮ ಫೇವ್ರೇಟ್ ಹೀರೋ ಈ ರೀತಿ ನಾವು ಹಾಕ್ಸ್ಕೊಳ್ಳೋದಿತ್ತು. ಇದು ಕೂಡ ನನ್ನ ಫ್ರೆಂಡ್ ನೋಡಿ ಹಾಕ್ಸ್ಕೊಳ್ತಿದ್ದಾರೆ ಅವರೂ. ನಾನು ಹಾಕ್ಸ್ಕೊಂಡೆ, ಬಟ್ ಆದರೆ ಈ ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತಿಲ್ಲ ನಾನು ಯಾವ ಫೋಟೋ ಹಾಕ್ಸ್ಕೊಂಡೆ ಅಂತ. ಬಟ್ ನನ್ನ ಮಗ ಹಾಕ್ಸ್ಕೊ ಅಂತ ಹೇಳಿ ಹಾಕ್ಸ್ಕೊಂಡೆ. ಮತ್ತು ಇಲ್ಲಿ ನೋಡಿ ಅಪ್ಪು ಬಾಸ್ ಅವ್ರದ್ದು ಟೀ ಶರ್ಟ್ಸ್ ಎಲ್ಲ ಇದೆ. ನಾವು ಹೊರಗಡೆ ಬರ್ತಿದ್ದಂಗೆ ಸ್ವಲ್ಪ ಶಾಪಿಂಗ್ ಐಟಮ್ಸ್ ಎಲ್ಲ ಇತ್ತು. ಎಲ್ಲರೂ ಸುಸ್ತಾಗಿದ್ರಲ್ಲ, ಸ್ವಲ್ಪ ತಂಪಾಗಲಿ ಅಂದ್ಬಿಟ್ಟು ಕಬ್ಬಿನ ಜ್ಯೂಸ್ ಕುಡಿದು ಆರೋಗ್ಯಕ್ಕೆ ಒಳ್ಳೇದಂತ ಇಲ್ಲಿ ಬಂದು ಸ್ಟಡ್ಸು, ಇಯರಿಂಗ್ಸು ಎಲ್ಲ ಕಲೆಕ್ಷನ್ನು ಇತ್ತು. ಚೆನ್ನಾಗಿತ್ತು ಎಲ್ಲ ನೋಡೋದಕ್ಕೆ. ಡೈಲಿ ವೇರ್ಗೆ ಆರಾಮಾಗಿ ಯೂಸ್ ಮಾಡ್ಬೋದಿತ್ತು. ಮತ್ತು ಇದು ಎಲ್ಲ ಮುಗೀತು. ಕೊನೆಗೆ ನನ್ನ ಮಗನಿಗೆ ಒಂದು ಟಾಯ್ ಶಾಪ್ ಸಹ ಸಿಕ್ತು. ಅದು ಇದು ಇದು ಅದು ಅಂದ್ಕೊಂಡು ಕೊನೆಗೆ ಒಂದು ಬಬಲ್ ಶಾರ್ಟ್ಸ್ ಬರುತ್ತಲ್ಲ, ಅದು ಗನ್ ಬರುತ್ತಲ್ಲ, ಅದನ್ನು ತಗೊಂಡಾಯಿತು. ಇದೆಲ್ಲ ತಗೊಂಡು ನಾವು ಮನೆಗೆ ಹೊರಟು ಇಲ್ಲಿಂದ. ಇದಾಗಿತ್ತು ಇವತ್ತಿನ ಲಾಗು. I hope ಈ ಲಾಗ್ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ. ನಾನು ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ, ಯಾಕೆಂದರೆ ನಮ್ಮ ಮನೆಯವರು ಸೆವೆಂಟೀನ್ತ್ ಹೋಗ್ತೀನಂತ ಹೇಳಿದರು, ಆವಾಗಲೂ ವೀಡಿಯೋಸ್ ಎಲ್ಲ ಮಾಡ್ಕೊಂಡು ಬರ್ತಾರೆ. ಇನ್ ಕೇಸ್ ನಿಮಗೆ ಸೆವೆಂಟೀನ್ದು ಬರ್ಡೇದು ವೀಡಿಯೋಸ್ ಬೇಕು ಕಂಠೀರವ ಸ್ಟುಡಿಯೋದಲ್ಲಿ ಅಂತ ಅಂದರೆ ನನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಖಂಡಿತ ನಾನು ನಮ್ಮ ಮನೆಯವರು ಹೋಗಿ ಕ್ಯಾಪ್ಚರ್ ಮಾಡ್ಕೊಂಡು ಏನು. Once again happy fiftieth birthday Appu boss.